ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ನೇಪಾಳದಲ್ಲಿ ಆಡಳಿತ ನಡೆಸುತ್ತಿದ್ದ ಕೆಪಿ ಶರ್ಮಾ ಓಲಿ ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿತ್ತು ಅಂತ ಯುವ ಸಮೂಹವೇ ಬೀದಿಗಿಳಿತು. ಸಂಸತ್ ಭವನ, ಪ್ರಧಾನಮಂತ್ರಿ ಕಚೇರಿ, ಮನೆಗಳು, ಕಟ್ಟಡಗಳು, ಸುಪ್ರೀಂ ಕೋರ್ಟ್ಗೂ ಬೆಂಕಿ ಇಟ್ರು. ಕೇಂದ್ರ ಸಚಿವರನ್ನ ಅಟ್ಟಾಡಿಸಿ ಹೊಡೆದು ಹಾಕಿದ್ರು. ಮಾಜಿ ಪ್ರಧಾನಮಂತ್ರಿ ಪತ್ನಿಯನ್ನು ಸುಟ್ಟು ಹಾಕಿದ್ರು. ಈಗ ನೇಪಾಳದಲ್ಲಿ ಎಲ್ ನೋಡಿದ್ರು ಬರೀ ಅವಶೇಷಗಳೇ ಕಾಣಿಸ್ತಾ ಇದೆ. ನೇಪಾಳದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ನಡೆಸಿದ್ದು ಜೆನ್ ಜಿ ಸಂಘಟನೆ ಯುವಕರು. ಈಗ ಇದೇ ಜೆನ್ ಜಿ ಸಂಘಟನೆ ಸದಸ್ಯರ ಮಧ್ಯೆ ಗಲಾಟೆ ಶುರುವಾಗಿದೆ. ಅರ್ಥಾತ್ ಜನರಲ್ ಝೆಡ್ ಸಂಘಟನೆಯವರು ನಡು ರಸ್ತೆಯಲ್ಲಿ ಹೀಗೆ ಹೊಡೆದಾಡೋಕೆ ಕಾರಣ ಮಧ್ಯಂತರ ನಾಯಕರ ಆಯ್ಕೆಯಲ್ಲಿ ಶುರುವಾಗಿರುವ ಭಿನ್ನಾಭಿಪ್ರಾಯ. ಒಂದು ಗುಂಪು ನೇಪಾಳದ ಮಾಜಿ ಮುಖ್ಯಮಂತ್ರಿ ಸುಶೀಲಾ ಕರ್ಕಿ ಅವರನ್ನ ಬೆಂಬಲಿಸ್ತಾ ಇದ್ರೆ, ಇನ್ನೊಂದು ಗುಂಪು ಕಠ್ಮಂಡು ಮೇಯರ್ ಬ್ಯಾಲೆನ್ ಶಾ ಅವರನ್ನ ಬೆಂಬಲಿಸ್ತಾ ಇದೆ. ಒಮ್ಮತದ ನಿರ್ಧಾರಕ್ಕೆ ಬರದೆ ನೇಪಾಳದಲ್ಲಿ ದಂಗೆ ಎಬ್ಬಿಸಿದ್ದ ಯುವಕರೇ ಈಗ ಬೀದಿ ಬೀದಿಯಲ್ಲಿ ಹೊಡೆದಾಡ್ಕೊಳ್ತಿದ್ದಾರೆ. ಆದ್ರೆ ಇದೇ ಜನರಲ್ ಝಡ್ ಸಂಘಟನೆ ಸೃಷ್ಟಿಕರ್ತನಾಗಿರುವ ಸುಡಾನ್ ಗುರುಂಗ್ ಸಂವಿಧಾನವನ್ನ ಕೈ ಬಿಡಬಾರ್ದು, ಇನ್ನೂ ಕಾನೂನು ಇದೆ ಅಂತ ಎಲ್ರಿಗೂ ಕಿವಿಮಾತು ಹೇಳದ್ಮೇಲೆ ಸದ್ಯಕ್ಕೆ ಪರಿಸ್ಥಿತಿ ತಣ್ಣಗಾಗಿದೆ. ಆತ್ಮೀಯರೇ, ನೇಪಾಳದಲ್ಲಿ ಇಷ್ಟು ದೊಡ್ಡ ಮಟ್ಟದ ಹೋರಾಟ ನಡೆಸಿದ್ದು ಯುವಕರ ಸಮೂಹ. ಈಗ ಅದೇ ಯುವ ಸಮೂಹ ಮಾದರಿ ಕೆಲಸಕ್ಕೆ ಕೈ ಹಾಕಿದೆ. ಬೃಹತ್ ಪ್ರತಿಭಟನೆಯ ನಂತರ ನೇಪಾಳದ ಯುವಕರು ಬೀದಿಗಳನ್ನ ಸ್ವಚ್ಛಗೊಳಿಸುವುದಕ್ಕೆ ಒಗ್ಗೂಡಿದ್ದಾರೆ. ಕ್ಲೀನಿಂಗ್ ಜೊತೆ ರಸ್ತೆಗಳಿಗೆ ಬಣ್ಣ ಬಳಿಯೋ ಕೆಲಸವನ್ನು ಮಾಡ್ತಿದ್ದಾರೆ. ನಾನು ನನ್ ದೇಶ ಅನ್ನೋ ಭಾವನೆ ಅವರ ಸಮರ್ಪಣೆ ಮತ್ತು ಮನೋಭಾವ. ಸ್ವಚ್ಛತಾ ಕೆಲಸ ಶುರು ಮಾಡಿರೋದು ಸ್ಫೂರ್ತಿದಾಯಕ ಅಂತ ಜನರಿಂದಲೂ ಮೆಚ್ಚುಗೆ ವ್ಯಕ್ತ ಆಗ್ತಾ ಇದೆ. ಭ್ರಷ್ಟಾಚಾರ ಆರೋಪ ಹೊತ್ತು ಪ್ರಧಾನಮಂತ್ರಿ ಓಲಿನೇ ರಾಜೀನಾಮೆ ಕೊಟ್ಟು ದೇಶ ಬಿಟ್ಟು ಓಡ್ ಹೋದ್ರು. ಅನೇಕ ಮಂತ್ರಿಗಳು ಸೇನಾ ಹೆಲಿಕಾಪ್ಟರ್ಗಳ ನೆರವು ಪಡ್ಕೊಂಡು ಪರಾರಿಯಾದ್ರು. ಈಗ ನೇಪಾಳದಿಂದ ಪರಾರಿಯಾದವರಿಗೂ ಹುಡುಕಾಟ ಶುರುವಾಗಿದೆ.
ಓಡ್ ಹೋಗಿರೋ ರಾಜಕಾರಣಿಗಳ ಫೋಟೋಗಳನ್ನ ನೇಪಾಳದಲ್ಲಿ ಅಂಟಿಸಲಾಗಿದೆ.
ಜೀವಂತವಾದ್ರೂ ಆದ್ರೂ ಸರಿ, ಶವವಾಗಿ ಆದ್ರೂ ಸರಿ, ಹುಡುಕಿ ಕೊಟ್ರೆ ಸೂಕ್ತ ಬಹುಮಾನ ಅಂತ ಪೋಸ್ಟರ್ಗಳನ್ನ ಹಾಕಲಾಗಿದೆ. ನೇಪಾಳದಲ್ಲಿ 3 ದಿನಗಳಿಂದ ನಡೆದ ಘರ್ಷಣೆಯಲ್ಲಿ ಇಲ್ಲಿವರೆಗೂ ಆಗಿರುವ ಸಾವು ನೋವು ನಷ್ಟಗಳು ಮಾತ್ರ ಅಷ್ಟಿಷ್ಟಲ್ಲ. ಒಟ್ಟು 21 ಐತಿಹಾಸಿಕ ಕಟ್ಟಡಗಳಿಗೆ ಬೆಂಕಿ ಹಚ್ಚಿ ಸರ್ವನಾಶ ಮಾಡಲಾಗಿದೆ. 350ಕ್ಕೂ ಹೆಚ್ಚು ವಾಹನಗಳನ್ನ ಬೆಂಕಿ ಹಚ್ಚಿ ಸುಡಲಾಗಿದೆ. ಹಿಂಸಾತ್ಮಕ ದಮನದಲ್ಲಿ ಮಾಜಿ ಪ್ರಧಾನಿ ಪತ್ನಿ ಸೇರಿದಂತೆ ನೇಪಾಳ ಘರ್ಷಣೆಯಲ್ಲಿ ಒಟ್ಟು 34 ಜನರ ಸಾವಾಗಿದೆ. ಜೈಲಲ್ಲಿದ್ದ 13,500ಕ್ಕೂ ಹೆಚ್ಚು ಕೈದಿಗಳು, ನಟೋರಿಯಸ್ಗಳು ಜೈಲಿಂದ ತಪ್ಪಿಸ್ಕೊಂಡು ಹೋಗಿದ್ದಾರೆ. ಒಟ್ನಲ್ಲಿ ನೇಪಾಳದ ಯುವಕರು ಭ್ರಷ್ಟಾಚಾರದ ಸರ್ಕಾರವನ್ನೇ ಬುಡಮೇಲು ಮಾಡಿದ್ದಾರೆ. ಈಗ ಭ್ರಷ್ಟಾಚಾರ ಮುಕ್ತ ಆಡಳಿತ ನಡೆಸೋಕೆ ಯಾರ್ ನಾಯಕತ್ವ ವಹಿಸ್ಕೊಳ್ತಾರೆ ಅನ್ನೋದೇ ನಿಗೂಢ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.